ಜೋರಾಗ ನಾಯ್ಸ್ ಜಾಸ್ತಿ ಅಲ್ಲಪ್ಪ, ಇಡಿಗೆ ಹೋಗಿ ಬಂದ್ಮೇಲೆ ಜೋರಾಗಿ ಮಾತಾಡಕ್ಕಾಯ್ತದ? ಬೆಳಗ್ಗೆ 11 ಗಂಟೆಯಿಂದ 6 ಗಂಟೆವರೆಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಚಾರಣೆಗೆ ಹಾಜರಾಗಿ ಅವರು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದೇನೆ. ಒಂದಷ್ಟು ಮಾಹಿತಿಯನ್ನ ಕೇಳಿ ಮತ್ತೆ ಹಾಜರಾಗಬೇಕು ಅಂತ ಹೇಳಿ 8ನೇ ತಾರೀಕಿಗೆ ಹಾಜರಾಗಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅವರು ನನಗೆ ಕಾಲಾವಕಾಶ ಕೇಳಿದ್ರು, ನಾನು ಒಂದು 10 ಡೇಸ್ ಆದ್ಮೇಲೆ ಕೊಡಿ ಅಂತ ಕೇಳಿದೆ. ಸೊ 8ನೇ ತಾರೀಕು ಕೊಟ್ಟಿದ್ದಾರೆ. 8ನೇ ತಾರೀಕು ಮತ್ತೆ ಹಾಜರಾಗ್ಲಿಕ್ಕೆ ತಿಳಿಸಿರೋದ್ರಿಂದ ಜುಲೈ 8ನೇ ತಾರೀಕು ಹಾಜರಾಗ್ಲಿಕ್ಕೆ ಹೇಳಿದ್ದಾರೆ. ಸೊ ತನಿಖೆಗೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಟ್ಟಿದ್ದೇನೆ.